ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ಅಂದರೆ ಸಿಂಪಲ್ಲಾಗಿ ಮಾವಿನಕಾಯಿ ನುಗ್ಗಿಕಾಯಿ ಸೇರಿಸ್ಕೊಂಡ್ಬಿಟ್ಟು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಪ್ಪ ಅಂದರೆ ಬಿಸಿಲು ದಿನಗಳಲ್ಲೆಲ್ಲ ನಮಗೆ ತಿಳಿಸಾರು ತಿಳಿ ರಸಮ್ ಇದ್ರೇ ಒಂದು ತುತ್ತು ಜಾಸ್ತಿ ಊಟ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಮಾಡ್ಕೋಬೋದು. ನಾನು ಯಾವ ಥರ ಮಾಡ್ತೀನಿ ನಮ್ಮ ಮನೆಯಲ್ಲಿ ಅಂತೇಳಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು, ಒಂದು ಎರಡು ನುಗ್ಗಿಕಾಯಿನ ತೊಗೊಂಡು ನೀಟಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮೇಲಿನ ಸಿಪ್ಪಿ ಬಿಡಿಸ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ ವಾಶ್ ಮಾಡಿ. ಒಂದು ಅರ್ಧ ಮಾವಿನಕಾಯಿ, ಏನಪ್ಪ ಅಂದರೆ ಹುಳಿ ಜಾಸ್ತಿ ಇದೆ, ನಾನು ನಿಮ್ಮ ಹುಳಿ ಎಷ್ಟು ಬೇಕಾಗುತ್ತೆ ಅಷ್ಟು ತೊಗೊಳ್ಳಿ. ಅರ್ಧ ಮಾವಿನಕಾಯಿ, ಒಂದು ಟೊಮೊಟೊ, 1 ಕಪ್ ತೊಗರಿಬೇಳೆ, ಒಂದು 4 ಎಸಳು ಬೆಳ್ಳುಳ್ಳಿ. ಈಗ ಏನಪ್ಪ ಅಂದರೆ ಈ ಥರ ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಏನಪ್ಪ ಅಂದರೆ 1 ಕಪ್ ತೊಗರಿಬೇಳೆ ಹಾಕ್ಕೊತಾ ಇದ್ದೀನಿ ನಾನು. ಇದನ್ನು ವಾಶ್ ಮಾಡ್ಕೊಂಬರೋಣ. ನೋಡ್ಬೋದು ಫ್ರೆಂಡ್ಸ್, ಈಗ 2 ಟೈಮ್ ನೀಟಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಇದಕ್ಕೇನಪ್ಪ ಅಂದರೆ ನಾವು ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೇಯಿಸ್ಕೊಳ್ಳೋದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನೀರೆಲ್ಲ ಮೇಲೆ ಬಂದುಬಿಡುತ್ತೆ. ಈ ಥರ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಬೇಕಂದರೆ ಈಗ ಹಾಕ್ಕೋಬೋದು. ನೋಡ್ಬೋದು, ಈಗ ನೋಡ್ಬೋದು ಫ್ರೆಂಡ್ಸ್, ಹಾಕ್ಕೊಂಡಿದ್ವಲ್ಲ, ಇದಕ್ಕೇ ಒಂದು ಅರ್ಧ ಮಾವಿನಕಾಯಿ, ಹುಳಿ ಜಾಸ್ತಿ ಇದೆ ನೋಡಿ ಹಾಕ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಮೀಡಿಯಮ್ ಸೈಜಿಂದ ಒಂದು ಟೊಮೊಟೊ, ಒಂದು 2 ಎಸಳಷ್ಟು ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1/4 ಟೇಬಲ್ ಸ್ಪೂನಷ್ಟು ಅರಿಶಿನ. ಇದಕ್ಕೆ ನುಗ್ಗಿಕಾಯಿನ ಹಾಕೋದು ಬೇಡ, ಬೇರೆ ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ ನುಗ್ಗಿಕಾಯಿನ. ಈಗ ಅದಕ್ಕೆ 1-2 ಟೇಬಲ್ ಸ್ಪೂನಷ್ಟು ಆಯಿಲು. ಈಗ ಏನಪ್ಪ ಅಂದರೆ ಕುಕ್ಕರ್ ಮುಚ್ಚಳ ಮುಚ್ಕೊಂಡು ಗ್ಯಾಸಿಗೆ ಆನ್ ಮಾಡ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಈಗ ಕುಕ್ಕರ್ ಮುಚ್ಚಳ ಹಾಕ್ಕೊಂಡು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ. ಈಗ ಏನಪ್ಪ ಅಂದರೆ ನುಗ್ಗಿಕಾಯಿ ತೊಗೊಂಡಿದ್ವಲ್ಲ, ಒಂದು 2 ನುಗ್ಗಿಕಾಯಿನ ವಾಶ್ ಮಾಡಿ ಇಟ್ಕೊಂಡಿದ್ದು. ಇದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು ನಾವು. ಮಿಕ್ಸ್ ಮಾಡಿದರೆ ಎಲ್ಲ ಮ್ಯಾಶ್ ಆಗಿಬಿಡುತ್ತೆ. ಇದಕ್ಕೆ ನೀರು, ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು. ನೋಡ್ಬೋದು ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನಾನು. ಈಗ ಚೆನ್ನಾಗಿ ಬೇಯಲಿ. ನೋಡ್ಬೋದು ಫ್ರೆಂಡ್ಸ್, ಒಂದು ಕಡೆ ಕುಕ್ಕರ್ ಇಟ್ಕೊಂಡಿದ್ದೀನಲ್ಲ, ಅದನ್ನು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಈ ಕಡೆ ನುಗ್ಗಿಕಾಯಿನೂ ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ, ಇದನ್ನು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೇಯಲಿ. ಇದು ನುಗ್ಗಿಕಾಯಿಗೆ ಏನಪ್ಪ ಅಂದರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಬೇಯಲಿ, ಚೆನ್ನಾಗಿ ಒಂದು 5-6 ವಿಸಿಲ್ ಬರಲಿ. ಇದನ್ನು ಚೆನ್ನಾಗಿ ಮೆತ್ತಗೆ ಬೇಯಲಿ ನುಗ್ಗಿಕಾಯಿ. ಈಗ ವಿಸಿಲ್ನು ಬರ್ತಾ ಇದೆ, ನೀಟಾಗಿ ಇನ್ನೊಂದೆರಡು ವಿಸಿಲ್ ಬರಲಿ.
ವಿಸಿಲ್ ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಕುಕ್ಕರಿಂದ ಗ್ಯಾಸ್ ಆಫ್ ಮಾಡೋಣ. ಇದು ಚೆನ್ನಾಗಿ ಬೇಯ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಲಿ. ಈಗ ಕಡೆ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದೆಷ್ಟೇ ಬೇಯ್ತಾ ಇದೆ, ಚೆನ್ನಾಗಿ ಬೇಯಲಿನ. ಈಗ ನೋಡೋಣ, ಒಂದು ಮ್ಯಾಶ್ ಮಾಡಿ ಚೆನ್ನಾಗಿ ಬೆಂದಿದೆಯಾ ಇಲ್ಲ ಅಂತೇಳಿ ನೋಡ್ಬೋದು ಫ್ರೆಂಡ್ಸ್. ಈ ಥರ ಸ್ವಲ್ಪ ಬಿಸಿತಾ ಇರುತ್ತೆ, ನೋಡ್ಕೊಂಡು ಮುಟ್ಟಿ. ಇನ್ನೊಂದು ಸ್ವಲ್ಪ ಬೇಯಬೇಕು, ಬೇಯಬೇಕು. ಆ ಕಡೆ ಸೈಡಲ್ಲಿ ಕುಕ್ಕರ್ನು ತಣ್ಣಗಾಗ್ತಾಯಿದೆ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ನುಗ್ಗಿಕಾಯಿ ಚೆನ್ನಾಗಿ ಬೇಯ್ತೇ ಇದೆ. ಈಗ ಏನಪ್ಪ ಅಂದರೆ ಇನ್ನೊಂದು ಸರಿ ನೋಡ್ಕೊಂಬಿಡೋಣ ನುಗ್ಗಿಕಾಯಿ ಚೆನ್ನಾಗಿ ಬೆಂದಿದೇನೋ ಇಲ್ಲ ಅಂತೇಳಿ. ಈ ಥರ ಕೈಯಲ್ಲಿ ಮುಟ್ಟಿದರೆ ನಮಗೆ ಸಾಫ್ಟ್ ಆಗಬೇಕು. ಈಗ ಚೆನ್ನಾಗಿ ಬೆಂದಿದೆ, ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಅದನ್ನು ಸ್ವಲ್ಪ ತಣ್ಣಗಾಗಲಿ. ಈಗ ನೋಡ್ಬೋದು ಫ್ರೆಂಡ್ಸ್, ಒಂದು 2 ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಸಾಸಿವೆ ಜೀರಿಗೆ, ಒಂದು 3 ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ, ಇದನ್ನೇನಪ್ಪ ಅಂದರೆ ಈಗ ಕ್ರಷ್ ಮಾಡಿ ಇಟ್ಕೊಳ್ಳೋಣ. ಒಗ್ಗರಣೆಗೆ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಬೆಳ್ಳುಳ್ಳಿ ಅದ್ರ ಸ್ವಾದನೇ ಬೇರೆ ಇರುತ್ತೆ. ನಮಗೆ ಗಮ್ ಅಂತೇಳಿ ತಿನ್ನೋದ್ರೊಳಗೂ ಟೇಸ್ಟ್ ಸಿಗುತ್ತೆ ನಮಗೆ. ನಾವೇನಪ್ಪ ಅಂದ್ರೆ ಹಾಗೆ ಹಾಕಿದರೆ ಒಗ್ಗರಣೆಗೆ ಬೆಳ್ಳುಳ್ಳಿ ತೆಗೆದು ಸೈಡಲ್ಲಿ ಎತ್ತಿಟ್ಬಿಡ್ತೀವಿ. ಈ ಥರ ನೀಟಾಗಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ಬೆಳ್ಳುಳ್ಳಿ ಹೆಸಳು ಇಷ್ಟೇ. ನಾನು ಇದು ಕುಟಾಣಿನ ಹಂಪಿಗೆ ಹೋದಾಗ ತೊಗೊಂಡಿದ್ದೆ. ಎಷ್ಟು ಯೂಸ್ಫುಲ್ ಅಂದರೆ ಈ ಅದು ನಾವು ಸಣ್ಣ ಪುಟ್ಟ ಬೆಳ್ಳುಳ್ಳಿ ಖಾರ ಮತ್ತು ಆಮೇಲೆ ಬೆಳ್ಳುಳ್ಳಿ, ಏಲಕ್ಕಿ, ಏನಾದರೂ ಮೆಂತ್ಯ ಸಣ್ಣ ಸಣ್ಣ ಪುಟ್ಟ ನಾವು ಕುಟ್ಕೋಬೇಕಂದ್ರೆ ಈ ಥರ ನೀಟಾಗಿ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಂಪಿಗೆ ಹೋದಾಗ ತೊಗೊಂಡಿದ್ದೆ. ಇದು ಎಷ್ಟು ಕ್ಯೂಟಾಗಿದೆಯಲ್ಲ. ಇದನ್ನು ಈ ಥರ ಗ್ಯಾಸ್ ಹತ್ರನೇ ಎತ್ತಿಟ್ಕೊಂಡು ಬಿಟ್ಟಿರ್ತೀನಿ. ಈಗ ನೋಡ್ಬೋದು, ಇಷ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ವಿ. ಈಗ ಅದನ್ನು ಕುಕ್ಕರ್ನು ತಣ್ಣಗಾಗಿದೆನೋ ನೋಡ್ಕೊಂಬರೋಣ. ನೋಡ್ಬೋದು ಫ್ರೆಂಡ್ಸ್, ಈ ಕುಕ್ಕರ್ನ ನೋಡ್ತೀನಿ ತಣ್ಣಗಾಗಿದೆನೋ. ಇನ್ನೊಂದು ಸ್ವಲ್ಪ ಬಿಸಿ ಇದೆ, ಇನ್ನೊಂದು 2 ಸೆಕೆಂಡ್ ಆಗಲಿ. ಈಗ ನೋಡ್ಬೋದು ಫ್ರೆಂಡ್ಸ್, ತಣ್ಣಗಾಗಿದೆ. ವಿಸಿಲು ಕ್ಯಾಪೆಲ್ಲ ತೆಗ್ದಿದ್ದೀನಿ. ಈಗ ಏನಪ್ಪ ಅಂದರೆ ಇದಕ್ಕೆ ಸಾಲ್ಟ್ ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಮಸ್ಕೋಬೇಕಾಗುತ್ತೆ ನಾವು ನೋಡೋಕೊಳ್ಳಿ. ಯಾಕಂದರೆ ನುಗ್ಗಿಕಾಯಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟು. ನೋಡ್ಬೋದು, ಈ ಥರ ಮಸ್ಕೋಬೇಕು ನಾವು ಬ್ಯಾಳಿನ ನೀಟಾಗಿ. ತಿನ್ನೋದಕ್ಕೂ ಟೇಸ್ಟಿಯಾಗಿರುತ್ತೆ ನುಗ್ಗಿಕಾಯಿ ಸಾರು. ಈ ಥರ ಮಾವಿನಕಾಯಿ ಎಲ್ಲ ನೀಟಾಗಿ ಮ್ಯಾಶ್ ಆಗ್ಬೇಕು ಇದರಲ್ಲಿ. ಈ ಥರ ಒಮ್ಮೆ ನೀವು ಮನೆಯಲ್ಲಿ ಮಾಡ್ಕೊಂಡು ಟೇಸ್ಟ್ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಸಖತ್ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಒಂದು ಹಪ್ಪಳ ಇಟ್ಕೊಂಡು ತಿಂದರೆ ಒಂದು 2 ತುತ್ತು ಜಾಸ್ತಿನೇ ತಿಂತೀವಿ ಅಂತ ಹೇಳ್ತೀನಿ. ಈ ಥರ ನೀಟಾಗಿ ನಾವು ಮ್ಯಾಶ್ ಮಾಡ್ಕೋಬೇಕು. ನಿಮ್ಮ ಕಡೆ ಇದಿಲ್ಲ ಅಂದರೆ ಬೇಳೆ ಮುದ್ದೆ ಬೇಳೆ ಕೋಲಿಲ್ಲ ಅಂದರೆ ನೀವು ಮನೇಲಿ ಏನು ಮ್ಯಾಶರ್ ಇರುತ್ತಲ್ಲ ಸ್ಟೀಲಿಂದ, ಅದರಿಂದನೂ ಮಾಡ್ಕೋಬೋದು. ಆದರೆ ನನ್ನ ಕಡೆ ಇದಿದೆ.
ಇದು ನಮ್ಮ ಅಜ್ಜಿ ಅಮ್ಮ ಕಾಲದಲ್ಲಿ ಇರೋಂಥದ್ದೇ, ಇದು ನನ್ನ ಕಡೆಯೂ ಇದೇ ಇದೆ. ನೋಡ್ಬೋದು, ಈ ಥರ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ಸಾಧ್ಯವಾದಷ್ಟು ಸಾಫ್ಟಾಗಿ ಮ್ಯಾಶ್ ಮಾಡ್ಕೋಬೇಕು ಈ ಥರ. ಈಗ ಮ್ಯಾಶ್ ಆಗಿದೆ ಅಲ್ಲ, ಇದಕ್ಕೇನಪ್ಪ ಅಂದರೆ ನಾವು ನುಗ್ಗಿಕಾಯಿನ ಬೆನ್ಸಿಟ್ಕೊಂಡಿದ್ವಲ್ಲ, ನೀರು ಸಮೇತಿಗೆ ಹಾಕ್ಕೊತೀನಿ. ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಕಾಸ್ಕೋಬೇಕು. ಕಾಸಿ ಇದಕ್ಕೇನೆ ಹಾಕ್ಕೋಬೇಕು ನಾವು. ಈಗ ನೀರು ಕಾಸಕ್ಕೆ ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸಾರಿಗೆ ಹಾಕ್ಕೊಂಬಿಡೋಣ. ನಾವು ಒಮ್ಮೆ ಒಂದೇ ಸತಿ ನೀರು ಹಾಕಿ ಕುಕ್ಕರ್ ಮುಚ್ಚಳದಿಂದ ನೀರೆಲ್ಲ ಮೇಲೆ ಬಂದ್ಬಿಡುತ್ತೆ ಕುಕ್ಕರಿಂದ. ಆ ಕಾರಣಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋಬೇಕು. ತಣ್ಣೀರು ಹಾಕಬೇಡಿ ಯಾವುದೇ ಕಾರಣಕ್ಕೂ. ತಣ್ಣೀರು ಹಾಕಿದರೆ ಟೇಸ್ಟು ಹೊರ್ಟೋಗ್ಬಿಡುತ್ತೆ. ಈಗ ನೋಡ್ಬೋದು ಫ್ರೆಂಡ್ಸ್, ಈಗ ನೀರು ಚೆನ್ನಾಗಿ ಬಾಯ್ಲ್ಡ್ ಆಗಿದೆಲ್ಲ, ಇದಕ್ಕೆ ಸೇರಿಸ್ಕೊಂಬಿಡೋಣ. ನಮ್ಗೆ ನುಗ್ಗಿಕಾಯಿ ಸಾರು ಎಷ್ಟು ಬೇಕಾಗುತ್ತೆ ಅಷ್ಟು, ಎಷ್ಟು ನಮ್ಗೆ ಆಗುತ್ತೆ ಅನಿಸುತ್ತೆ ಸಾರು ಆ ಥರ ಹಾಕ್ಕೋಬೇಕು. ನೋಡ್ಬೋದು, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ತಿರ್ಗಾ ಇದ್ರ ಜೊತೆಗೂ ಒಂದು ಸ್ವಲ್ಪ ಬೇಯಬೇಕು ಈ ಥರ. ನೋಡ್ಬೋದು, ಸಿಂಪಲ್ಲಾಗಿ ಮಾಡ್ಕೋಬೋದು. ಈಗ ಇದೊಂದು ಕುದಿ ಬರಲಿ. ಸಾಲ್ಟ್ ಏನಾದರೂ ನೋಡ್ಕೋಬೋದು. ಈಗ ಸಾಲ್ಟ್ ಏನಾದ್ರು ಕಮ್ಮಿ ಇದ್ದರೆ ಹಾಕ್ಕೋಬೋದು ಈ ಟೈಮಲ್ಲಿ. ನನಗೊಂದು ಸ್ವಲ್ಪ ಸಾಲ್ಟ್ ಕಮ್ಮಿ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ, ನೋಡಿ ಹಾಕ್ಕೊಳ್ಳಿ. ಆ ಸೈಡಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಸಣ್ಣದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ನೋಡ್ಬೋದು. ಈಗ ಆಯಿಲ್ ಹಾಕ್ಕೊತಾ ಇದ್ದೀನಿ. ಇದು ಶೇಂಗದ ಎಣ್ಣೆ ಸ್ವಲ್ಪ ಪ್ಯೂವರ್ ಇರುತ್ತೆ, ನೋಡಿ ಹಾಕ್ಕೊಳ್ಳಿ. ಗಾಣದ ಎಣ್ಣೆ ಅಂತೀವಲ್ಲ ಅದು ನಮ್ಮ ಮನೇಲಿ ಅದನ್ನೇ ಬಳಸೋದು ನಾವು. ಈ ಥರ ಬಾಯ್ಲ್ಡ್ ಆಗ್ತಾ ಇರಬೇಕು ಸಾರು. ನಾವು ಒಗ್ಗರಣೆ ಕೊಟ್ಟಾಗ ನಮಗೆ ಗಮ್ ಅಂತೇಳಿ ಸ್ಮೆಲ್ನು ಚೆನ್ನಾಗಿ ಬರುತ್ತೆ. ಅಷ್ಟು ಬಾಯ್ಲ್ಡ್ ಆಗ್ತಿದೆಲ್ಲ, ಗ್ಯಾಸು ಸಿಮ್ಮಲ್ಲೇ ಇಟ್ಕೊಳ್ಳಿ. ಈ ಕಡೆ ಒಗ್ಗರಣೆಗೆ ರೆಡಿಯಾಗಿದೆ. ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ಚಟಪಟ ಅನ್ನಲಿ. ಸಾರು ಕುದ್ದಿದೆ, ಈ ಕಡೆನೇ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ಸಾಸಿವೆ ಜೀರಿಗೆ ಚಟಪಟ ಅಂತಿದೆಯಲ್ಲ, ನಾವು ಕ್ರಷ್ ಮಾಡಿ ಇಟ್ಕೊಂಡಂಥ ಬೆಳ್ಳುಳ್ಳಿ, ಒಂದು 3 ಒಣಮೆಣಸಿನ್ಕಾಯಿ ತುಂಡು ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊತೀನಿ. ಈಗ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ತಿರ್ಗಾ ಒಗ್ಗರಣೆನೇ ಈ ಥರ ಒಂದು ಸತಿ ಸ್ಪೂನಿಂದ ಕೈ ಆಡಿಸ್ಕೋಬೇಕು ನಾವು. ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಕೈ ಆಡಿಸೋದ್ರಿಂದ ಅದೆಲ್ಲ ಚೆನ್ನಾಗಿ ಒಗ್ಗರಣೆ ಕೆಂಪಾಗುತ್ತೆ. ಇಲ್ಲಾಂದರೆ ಒಳಗಡೆ ಅಷ್ಟೇ ಕೆಂಪಾಗಿ ಮೇಲೆ ಹಸಿ ಹಸಿ ಇರುತ್ತೆ. ಆ ಕಾರಣಕ್ಕೆ ಒಗ್ಗರಣೆ ಯಾವತ್ತೇ ಒಗ್ಗರಣೆ ಕೊಟ್ಕೊಂಡ್ರು ನೀಟಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಈಗ ಒಗ್ಗರಣೆನ ತಕ್ಕೊಂಡು ಕುಕ್ಕರ್ ಈಗ ಒಗ್ಗರಣೆ ಹಾಕ್ಕೊತ ಇದ್ದೀನಿ. ನೋಡ್ಬೋದು, ಗಮ್ಮಂತ ಸ್ಮೆಲ್ ಬರುತ್ತೆ. ಹಾಕಿದ ತಕ್ಷಣ ಈ ಥರ ಒಂದು ಮುಚ್ಚಳ ಮುಚ್ಕೋಬೇಕು ನಾವು. ಒಗ್ಗರಣೆ ಏನು ಹೊರಗಡೆ ಒಗ್ಗರಣೆ ಹಾಕ್ಬೇಕಾದ್ರೆ ಏನು ಹೊರಗಡೆ ನಮಗೆ ಅದರದ್ದು ಒಗ್ಗರಣೆ ಸ್ಮೆಲ್ ಹೋಗಲ್ಲ. ಈಗ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಚೆನ್ನಾಗಿ ಒಂದು ಕುದಿ ಕುದೀಲಿ. ನೋಡ್ಬೋದು, ಈ ಥರ ಒಂದು ಕುದಿ ಕುದ್ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಸರ್ ಎಷ್ಟು ಚೆನ್ನಾಗಾಗಿದೆ ಎಲ್ಲ ನುಗ್ಗಿಕಾಯಿ ಸಾರು. ಮನೆಯಲ್ಲಿ ಒಮ್ಮೆ ನೀವು ಈ ಥರ ಟ್ರೈ ಮಾಡಿ. ಮಾವಿನಕಾಯಿ ನುಗ್ಗಿಕಾಯಿ ಸೇರಿಸಿ ಸಾರು ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಕೋಬೋದು ನಾವು. ಮಾವಿನಕಾಯಿ ಅಂದರೆ ಹುಳಿ ಅಂದರೆ ಎಲ್ಲರಿಗೂ ಇಷ್ಟ. ಹುಳಿ ಹುಳಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. Take care, bye. Next ಲಾಗಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಮಾವಿನಕಾಯಿ ನುಗ್ಗಿಕಾಯಿ ಹಾಕಿ ಸಾರು ಮಾಡಿದ್ದೀನಲ್ಲ, ಸರ್ವ್ನು ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು.